ಬರ್ತೀನಿ ಅಂತ ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಅಂದ್ರೆ ಕನ್ನಡದ ಮೇಲೆ, ಕನ್ನಡ ಪುಸ್ತಕಗಳ ಮೇಲೆ ಅಷ್ಟು ಪ್ರೀತಿ ಇದೆ ಅವರಿಗೆ. ಹಾಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿ ಹಾಗೂ ಗೌರವದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು, ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡದ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಕುಮಾರಸ್ವಾಮಿ ಅವರು ಈಗ ಈ ಒಂದು
ಈಗ
ಕಾಂಬೋ ಆಫರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಕಾಂಬೋ ಆಫರ್ ನಾನು ಈಗಾಗಲೇ ಹೇಳಿದೆ, ಕುಮಾರಸ್ವಾಮಿ ಸಾಹೇಬರಿಂದ ಕನ್ನಡದ ಕಾಂಬೋ ಆಫರ್ ಪುಸ್ತಕಗಳ ಲೋಕಾರ್ಪಣೆ.
ನಮ್ಮ ಮಾಜಿ ಮುಖ್ಯಮಂತ್ರಿಗಳು
ಈ ಕಾಂಬೋ ಆಫರ್ ಈಗಾಗಲೇ ಡಿಸ್ಪ್ಲೇನಲ್ಲಿ ಇದೆ, ತಾವೆಲ್ಲರೂ ಅದನ್ನ ನೋಡಬಹುದು, ಅದರ ಪ್ರಯೋಜನ ಪಡಿಬಹುದು ಅಂತ ದಯಮಾಡಿ ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಶ್ರೀ HD ಕುಮಾರಸ್ವಾಮಿ ಅವರು, ಹಾಲಿ ಕೇಂದ್ರ ಸಚಿವರು, ಈಗ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸರಿ, ಹೂವೇ ಮೇಡಮ್, ನೀವು ಹಾಕಿ, ಎಲ್ಲರೂ ಹಾಕಿ. ಬರಲಿ ಒಂದು ಪ್ರೀತಿಯ ಚಪ್ಪಾಳೆ. ನಾನು ಈ ಕನ್ನಡದ ಕಾರ್ಯಕ್ರಮ bengaluru ನಲ್ಲಿ ಇದ್ದೇನೆ, ಬಹಳ ಪ್ರೀತಿಯಿಂದ ಬರ್ತೇನೆ ಅಂತ ಬಹಳ ಪ್ರೀತಿಯಿಂದ ಬಂದಿದ್ದಾರೆ.
ಸರ್ ಕೊಡಿ ಸರ್ ಅವ್ರಿಗೆ, ಮೇಡಮ್ ಅವ್ರಿಗೆ ಒಂದು.
ಹಾಲಿ ಕೇಂದ್ರ ಸಚಿವರು, ಧನ್ಯವಾದಗಳು ಸರ್, ತಾವು ಬಂದಿದ್ದಕ್ಕೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಬಹಳ ಗೌರವದಿಂದ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಈಗ SUDHAMURTHY ಮೇಡಮ್ ಅವರು ಅನ್ಯ ಕಾರ್ಯ ನಿಮಿತ್ತ ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ಸಪ್ನ ಸಂಸ್ಥೆಯ ವತಿಯಿಂದ ಒಂದು ಗೌರವ, ನಿತಿನ್ ಶಾ ಅವರು ಮತ್ತೆ ನಮ್ಮ ಕುಮಾರಸ್ವಾಮಿ ಸಾಹೇಬರು ಸೇರಿ ಅವರನ್ನ ಅದನ್ನ ಗೌರವ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ಶಾ ಅವ್ರೆ, ಶಾ ಸರ್ ಮುಂದೆ ಬನ್ನಿ, ಮುಂದೆ ಬನ್ನಿ.
ಇದೀಗ ತಾನೇ ಸಪ್ನಾ ಮಳಿಗೆ ಆಚರಿಸುವಂತಹ ಕರ್ನಾಟಕ ರಾಜ್ಯೋತ್ಸವ ಮತ್ತು ಪುಸ್ತಕ ಜಾತ್ರೆಗೆ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ.
ಬರಲಿ ಒಂದು ಪ್ರೀತಿಯ ಚಪ್ಪಾಳೆ.
ಪ್ರೀತಿಯ ಸ್ವಾಗತ.
ಸ್ವಪ್ನ ಈ ಒಂದು ಪ್ರಕಾಶನದ ಸಂಸ್ಥೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿತಿನ್ ಶಾ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನ ನನಗೇನು ನೀಡಿದರು ದೊಡ್ಡೇಗೌಡರು ಮತ್ತು ನಿತಿನ್ ಶಾ ಅವರು. ಇವತ್ತು ಅವರ ಒಂದು ಆಹ್ವಾನದ ಮೇರೆಗೆ ತಮ್ಮೆಲ್ಲರ ಜೊತೆಯಲ್ಲಿ ಕೆಲವು ಕ್ಷಣ ನಾನು ಕೆಲವು ನನ್ನ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅವರಿಬ್ಬರಿಗೂ ನಾನು ಪ್ರಥಮವಾಗಿ ಮತ್ತೊಮ್ಮೆ ವಿಶೇಷವಾದಂಥ ರಾಜ್ಯೋತ್ಸವದ ಶುಭಾಶಯಗಳನ್ನು ಇಬ್ಬರಿಗೂ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯನವರು ಈಗ ಕನ್ನಡದ ಬಗ್ಗೆ, ಕನ್ನಡವನ್ನು ಯಾವ ರೀತಿ ನಾವು ಪ್ರೋತ್ಸಾಹಿಸಬೇಕು, ಈ ಒಂದು ಕನ್ನಡದ ಸ್ವಾಭಿಮಾನದ ಬಗ್ಗೆ ಎಲ್ಲ ವಿಷಯಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಷಡಾಕ್ಷರಿಯವರು ಅವರು ಸ್ವಲ್ಪ ಲೇಖಕರ ಹಲವಾರು ವಿಷಯಗಳನ್ನು ಇವತ್ತು ಕೆಲವು ಮಾಧ್ಯಮಗಳಲ್ಲಿ ಬರೆಯತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ಅದೇ ರೀತಿಯಲ್ಲಿ ಸಹೋದರಿ ಅಂಕಿತಾ ಅವರು ಮತ್ತು ನಮ್ಮ ವಿಷ್ಣುವರ್ಧನ್ ಅವರ ಅಳಿಯಂದ್ರಾಗಿರತಕ್ಕಂಥ ಅರವಿಂದ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಇವತ್ತು ಈ ಒಂದು ಪ್ರಕಾಶನದ ಸಂಸ್ಥೆಗೆ ರಾಜ್ಯೋತ್ಸವದಂದು ಭೇಟಿ ಕೊಟ್ಟಿರ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದಕ್ಕೆ ಒಂದು ಮೂಲ ಇವತ್ತು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಮುದ್ರಣವನ್ನು ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಇವತ್ತು ಸಂಸ್ಥೆಗಳನ್ನು ನಡೆಸ್ತಕ್ಕಂಥದ್ದು, ವಿಶೇಷವಾಗಿ ಈ ಒಂದು ಪುಸ್ತಕಗಳ ಮಳಿಗೆಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಮುದ್ರಣವನ್ನ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟದ ದಿನಗಳು ಇವತ್ತು ನಾವು ಕಾಣ್ತಾ ಇದ್ದೇವೆ. ಆದರೆ ನಮ್ಮ ಭಾಷೆಯ ಬಗ್ಗೆ ಬಹುಶಃ ಯಾವುದೇ ಭಾಷೆಗೂ ಕಡಿಮೆ ಇಲ್ಲದೆ ಇರತಕ್ಕಂಥ ಭಾಷೆ ನಮ್ಮದು ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳ್ತಕ್ಕಂಥದ್ರಲ್ಲಿ ನಮ್ಮ ವೆಂಕಟರಾಮಯ್ಯನವ್ರ ಜೊತೆ ನಾನು ಜೊತೆಗೂಡ್ತಾ ಇದ್ದೇನೆ. ಕಾರಣ, ನಾನು ಚಿಕ್ಕಂದಿನಿಂದಲೂ ವಿಶೇಷವಾಗಿ ಮೊದಲು ನಾವು ಸಣ್ಣ ಮಕ್ಕಳಿದ್ದಾಗ ಪ್ರಜಾಮತ, ಸುಧಾ, ಕರ್ಮವೀರ ಈ ರೀತಿಯ ಒಂದು ವೀಕ್ಲಿ ಮ್ಯಾಗಝಿನ್ಗಳು, ಮಂತ್ಲಿ ಮ್ಯಾಗಝಿನ್ಗಳು ಬರ್ತಾ ಇದ್ದಂಥ ದಿನಗಳಲ್ಲಿ ಕಾದು ಅದನ್ನೆಲ್ಲ ಓದ್ತಕ್ಕಂಥದ್ದು ನನಗೆ ಇವತ್ತು ನೆನಪಿನಲ್ಲಿದೆ. ಅದಷ್ಟೇ ಅಲ್ಲ, ಓದಿನ ವಿಷಯದಲ್ಲಿ ನಾನು ಶಿಕ್ಷಣವನ್ನು ಪಡಿಬೇಕಾದ್ರೆ ಅಂತ ದೊಡ್ಡ ಮಟ್ಟದ ಒಂದು ಶಿಕ್ಷಣ ತಗೊಂಡವನಲ್ಲ. ಆದರೆ ಕನ್ನಡದ ಪುಸ್ತಕಗಳು ಅದು ಯಾವುದೇ ರೀತಿಯ ಒಂದು ಪುಸ್ತಕಗಳಿರಲಿ ಅದನ್ನು ಓದ್ತಕ್ಕಂಥ ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು.
ವಸುಂಧರಾ ಭೂಪತಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಅಂಕಿತಾ ಅಮರ್ ಅವರಿಗೆ ಈಗ ಈ ವೇದಿಕೆಯ ಪರವಾಗಿ ಗೌರವದ ಸಮರ್ಪಣೆ. ದಯಮಾಡಿ ಸ್ವೀಕರಿಸಿ.
ಬುಕ್ ಸ್ವಲ್ಪ ಹಿಂದೆ ತಗೊಳ್ಳಿ, ಅದು
ಹಾಗೆ ನಾನೀಗ ನಿತಿನ್ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಫೇಸ್ ಕವರ್ ಆಗ್ತಾ ಇದೆ,
ಸನ್ಮಾನ್ಯ
ಹಿಂದೆ ತಗೊಳ್ಳಿ ಅದು ಬುಕ್.
ಮಾಜಿ ಮುಖ್ಯಮಂತ್ರಿಗಳಾದಂತಹ, ಹಾಲಿ ಕೇಂದ್ರ ಸಚಿವರು, ಮಾಜಿ ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳು ಆಗಿರುವಂತಹ ಇದೀಗ ನಿತಿನ್ ಅವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಶ್ರೀಯುತ ಅನಿರುದ್ಧ ಅವರಿಗೆ ದೊಡ್ಡೇಗೌಡರು ಪ್ರೀತಿಯನ್ನ ಸಲ್ಲಿಸ್ತಾ ಇದ್ದಾರೆ. ಕನ್ನಡ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋದ್ರಲ್ಲಿ ನಮ್ಮ ಕಲಾವಿದರ ಪಾಲು ಅತ್ಯಂತ ಹೆಚ್ಚು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಜಾಣಗೆರೆಯವರು ಒಂದು ಮಾತು ಹೇಳಿದ್ರು, ಕನ್ನಡ ಚಿತ್ರಗಳನ್ನು ಸಹಿತ ನೋಡಿ ಅಂತ.